Bidar ದಕ್ಷಿಣ ಕ್ಷೇತ್ರದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಹರ್ ಘರ್ ತಿರಂಗಾ ಬೈಕ್ ರ್ಯಾಲಿ ಆಯೋಜಿಸಲಾಯಿತು. ಪ್ರಧಾನಿ ನರೇಂದ್ರ ಮೋದಿಯವರ ಕರೆಯನ್ನ ಅನುಸರಿಸಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ರ್ಯಾಲಿಗೆ ಚಾಲನೆ ನೀಡಿ ಬೃಹತ್ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡರು. ಕಮಟಾಣ ಗ್ರಾಮದಿಂದ ಪ್ರಾರಂಭವಾದ ಈ ರ್ಯಾಲಿ ಕಾಡವಾದ, ಬಗದಲ್, ಮನ್ನಾ ಏಕಳ್ಳಿ ಬಸ್ ನಿಲ್ದಾಣಗಳ ಮೂಲಕ ಸಾಗಿಕೊಂಡು ಬಳಿಕ ಬಿಜೆಪಿ ಬೀದರ್ ದಕ್ಷಿಣ ಕಚೇರಿಗೆ ತಲುಪಿತು. ಮಾರ್ಗ ಮಧ್ಯ ಕಾರ್ಯಕರ್ತರು ತ್ರಿವರ್ಣ ಧ್ವಜಗಳನ್ನು ಹಿಡಿದು ಭಾರತ್ ಮಾತಾ ಕಿ ಜೈ ಹಾಗೂ ವಂದೇ ಮಾತರಂ ಘೋಷಣೆಗಳಲ್ಲಿ ಮೊಳಗಿದರು. ರ್ಯಾಲಿಯನ್ನ ಯಶಸ್ವಿಗೊಳಿಸಿದ ಮುಖಂಡರು, ಯುವ ಮೋರ್ಚಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರಿಗೆ ಶಾಸಕರು ಧನ್ಯವಾದಗಳನ್ನು ಅರ್ಪಿಸಿದರು. ವರದಿ ಆನಂದ್, Kanaka Tv, Bidar.
ಪ್ರಕಾರ ಹೆಂಗ್ ತೆಗಿಬೇಕು, ಸಂವಿಧಾನ ಪ್ರಕಾರ ಆ ತರ ತೆಗಿಬೇಕು ಕೆಳಗೆ. ಈ ಬೈಕ್ ರ್ಯಾಲಿ ಸುಮಾರು, ಯಾಕಂದ್ರೆ ಜಿಲ್ಲಾ ರಾಜ್ಯದಲ್ಲಿ ಯುವ ಮೋರ್ಚಾ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾ ಮಟ್ಟ, ತಾಲೂಕಾ ಮಟ್ಟದಲ್ಲಿ ಅವರ ನೇತೃತ್ವ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರು, ರಾಷ್ಟ್ರ ಅಧ್ಯಕ್ಷರು ಈ ಕಡೆ ಎಲ್ಲ ಕರೆ ಕೊಟ್ಟ ಮೇಲೆ ಜಿಲ್ಲಾ ಅಧ್ಯಕ್ಷರು, ನಮ್ಮ ನಮ್ಮ ಮಂಡಲ ಅಧ್ಯಕ್ಷರು, ನಮ್ಮ ಪಾರ್ಟಿ ಸಿಸ್ಟಮ್ ಅವರವ್ರ ನೇತೃತ್ವದಲ್ಲಿ ನಮ್ಮ ಕಾರ್ಯಕ್ರಮ ನಡೀತಾ ಇರ್ತಾವೆ. ಬಟ್ ನೇತೃತ್ವ ವಹಿಸಿದ ಯುವ ಮೋರ್ಚಾ. ನಮ್ಮಲ್ಲಿ ಕೂಡ ನನಗನ್ಸ ಸಾಕಷ್ಟು ಒಂದು ಮೂರ್ನಾಲ್ಕು ಸಾವಿರ ಆ, ಕಾರ್ಯಕರ್ತರು ಮತ್ತು ಮೂರ್ನಾಲ್ಕು ಸಾವಿರ ಗಾಡಿಗಳು, ಆ ಟೂ ವೀಲರ್ ವೆಹಿಕಲ್ಗಳು, ಕಾರ್ಗಳು ಇದರಲ್ಲಿ ಪಾಲ್ಗೊಂಡಿದ್ರು. ಅವರಿಗೆ ಒಳ್ಳೆ ರೀತಿಯಲ್ಲಿ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಕಿ ಜೈ, ತ್ರಿವರ್ಣ ಧ್ವಜ ಕಿ ಜೈ, ತಿರಂಗ ಯಾತ್ರೆಗೆ ಜಯವಾಗಲಿ, ಈ ಒಂದು ಭಾವನಾತ್ಮಕ ವಿಷಯ ಮೇಲೆ ಎಲ್ಲರೂ ಜೈಕಾರ ಹಾಕಿದ್ರು ಎಲ್ಲ ಗ್ರಾಮದಲ್ಲಿ. ಇದು ಬಹಳ ಸರಿ ಅನಿಸ್ತು. ಹೀಗೆ ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಸಮಾಜದವರು ಇರೋಣ, ದೇಶದ ಕ್ಷೇತ್ರ, ದೇಶ, ರಾಜ್ಯ ಒಳ್ಳೆ ಕಟ್ಲಿಕ್ಕೆ ನಾವೆಲ್ಲರೂ ಸಹಕಾರಿ ಆಗೋಣ ಅಂತ ಹೇಳಿ ತಮಗೆ ಇನ್ನೊಂದ್ಸಲ ಅತಿ ಹೆಚ್ಚು ಆ, ಜನಸಂಖ್ಯೆಯಲ್ಲಿ ತಮ್ಮ ತಮ್ಮ ವಾಹನ ಮುಖಾಂತರ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮ್ಮ ನಾನು ಮಂಡಲ ಅಧ್ಯಕ್ಷ ವತಿಯಿಂದ, ನನ್ನ ವತಿಯಿಂದ, ಯುವ ಮೋರ್ಚಾ ವತಿಯಿಂದ ತುಂಬ.